ವಿಷಯ ನಿಮ್ಗೆ ಹೇಳೋದಂದ್ರೆ, ಗುತ್ತಿ ಬಸವಣ್ಣ ಏತ ನೀರಾವರಿ 4 ಮೋಟ್ರ್ಗಳಿಂದ ನೀರು ಎತ್ತುತ್ತಾರೆ, ಅದು ಲಿಫ್ಟ್ ಮಾಡ್ತಾರೆ. ಮಾಡಿ ಇಂಡಿ, ಶಹಾಪುರ, ಸುರ್ಪುರ್ನ ಕೆಲವು ಭಾಗ, ಚಡಚಣ ಭಾಗ, ತಾಂಬಾ ಭಾಗಕ್ಕೆ ನೀರು ಒದಗಿಸ್ತಾರೆ. 4 ಮೋಟರ್ ಸುಟ್ಟಿದ್ದು 1.5 ವರ್ಷಗಳ ಕಾಲ. ಜಿಗಜಿಣಗಿಯವರು ಸಂಸದರಿದ್ದರು ಅವಾಗ, ರಮೇಶ್ ಭೂಸನೂರವರು ಶಾಸಕರಿದ್ದರು, ಇದೇ ಎಲ್ಲ BJP ನಾಯಕರಿದ್ದರು. ಈ BJP ನಾಯಕರ ಹಳ್ಳಿಗಳು, ಗ್ರಾಮಗಳು ಅಲ್ಲೇ ಬರ್ತಿದ್ದು. ಕಾರಜೋಳವರು ನೀರಾವರಿ ಮಂತ್ರಿ ಇದ್ದರು. ನಾನು ಕಾರಜೋಳವ್ರ ಮನೆಗೆ ಹೋಗಿ ವಿನಂತಿ ಮಾಡಿದೆ, ಧನ್ಯವಾದ ಹೇಳಿದೆ. ಅವ್ರು ಶಾಂಕ್ಷನ್ ಆಗ್ಯದ ಪೇಪರ್ದಾಗ ಕೊಟ್ಟರು, ಒಂದು ಧನ್ಯವಾದ ಮಾಡಿ ಹೇಳಿ ಬಂದೆ. ಆದ್ರೆ ಆ ಮೋಟ್ರುಗಳು ಕೂಡಿಸ್ಲಿಲ್ಲ. 1.5 ವರ್ಷಗಳ ಕಾಲ ಅಲ್ಲಿ ರೈತರು ಎಷ್ಟು ಪರಿತಪಿಸಿದ್ರು ನೀರಿಗಾಗಿ ಅಂದ್ರೆ ದನಕರುಗಳು. ಆದರೂ ಈ ಕಡೆ BJP ಸರ್ಕಾರ ಕಣ್ಣೆತ್ತಿ ನೋಡಲಿಲ್ಲ. ಇವತ್ತು ಈ ಯೋಜನೆಯನ್ನು CWC ಅವರು ಕೇಂದ್ರದವರು ತಗೊಳ್ತಾರೆ ಅಂದ ಕೂಡಲೇ ಎಲ್ಲರೂ ಪ್ರಚಾರನೇ ಪ್ರಚಾರ, ಪ್ರಚಾರನೇ ಪ್ರಚಾರ ಮಾಡ್ರಿ, ಪ್ರಚಾರ ಕೆಲಸ ಮಾಡಿ ಪ್ರಚಾರ ಮಾಡ್ರಿ. ಸುಳ್ಳು ಪ್ರಚಾರ ಮಾಡ್ತಾ ಇದ್ದೀರಿ, ಸುಳ್ಳು ಪ್ರಚಾರ ಮಾಡಬೇಡ್ರಿ. ತಾಂಬಾದಲ್ಲಿ 1.5 ವರ್ಷಗಳ ಕಾಲ ಇದೇ ನೀರಾವರಿ ಸಲುವಾಗಿ ಉಪವಾಸ ಕೂತರು ಜನ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಬಂದಲ್ಲಿ ಭೇಟಿ ಕೊಟ್ಟು ಅಲ್ಲಿ ಅಂಗೈಯಲ್ಲಿ ಅರಮನೆ ತೋರಿಸಿ ಹೋದ್ರು ಅವ್ರಿಗೆ. ಎಲ್ಲ ನಾಯಕರುಗಳು, BJP ನಾಯಕರುಗಳು ಆ ಉಪವಾಸ ಕೂತವ್ರಿಗೆ, ಸತ್ಯಾಗ್ರಹ ಮಾಡೋರಿಗೆ ಹೋಗಿ ಸಾಂತ್ವನ ಹೇಳಿ ಬಂದರು. ಆದ್ರೆ ಯೋಜನೆ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರನೇ ಬರಬೇಕಾಯ್ತು, ಕಾಂಗ್ರೆಸ್ ಸರ್ಕಾರ ಸ್ಯಾಂಕ್ಷನ್ ಮಾಡ್ತು. ಅದಕ್ಕೆ ನಂದು ಜಿಗಜಿಣಗಿ ಸಾಹೇಬರಿಗೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮತ್ತು ಜಿಗಜಿಣಗಿ ಸಾಹೇಬರಿಗೆ ಆಗ್ರಹ ಏನಂದ್ರೆ, ಮೊದಲು ಯೋಜನೆ ಮಾಡಿ ಆಮೇಲೆ ಪ್ರಚಾರ ತಗೊಳ್ಳಿ. ಯೋಜನೆ ಮಾಡಿ, ಸ್ವಾಗತ ಇದೆ ನಮಗೆ. ನೀವು ಕೇವಲ ಪ್ರಚಾರಕ್ಕೋಸ್ಕರ ಮಾಡಬಾರ್ದು ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಯೋಜನೆ ಇವತ್ತೇನಾದರೂ ಈ ಮಟ್ಟಕ್ಕೆ ಬಂದಿದ್ರೆ ಅದು ಈ 3 ಜನ ಶಾಸಕರು, ಯಶವಂತರಾಯಗೌಡ ಪಾಟೀಲ್ ನೇತೃತ್ವದಲ್ಲಿ ಈ 3 ಜನ ಶಾಸಕರ ಸತತ ಪ್ರಯತ್ನದಿಂದ CWC ಅವರು ಇದಕ್ಕೆ ಇವತ್ತು ಒಪ್ಪಿಗೆ ಕೊಟ್ಟಿದ್ದಾರೆ. ಕೇವಲ DPR ಮಾಡಂತ ಹೇಳಿದ್ದಾರೆ. ಆ DPR ಹೋದ ಮೇಲೆ ಸ್ಯಾಂಕ್ಷನ್ ಆಗಬೇಕು. ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ರಾಜ್ಯ ಸರ್ಕಾರವು ತನ್ನ ಪಾಲು ಕೊಡ್ತದೆ, ಕೇಂದ್ರ ಸರ್ಕಾರವು ತನ್ನ ಪಾಲು ಕೊಡ್ತದೆ. ಇದ್ರ ಜೊತೆನೇ ಇನ್ನೊಂದು ವಿಷಯ ಏನಂದ್ರೆ, ಕಳೆದ ವಾರ ಜಿಗಜಿಣಗಿ ಸಾಹೇಬರು ಹೊನಗನಹಳ್ಳಿ, ಹುಬ್ಬಳ್ಳಿ ಬಿಜಾಪುರದ ನ್ಯಾಷನಲ್ ಹೈವೇಯ ಹೊನಗನಹಳ್ಳಿ ರೈಲ್ವೆ ಬ್ರಿಡ್ಜನ್ನು ಉದ್ಘಾಟನೆ ಮಾಡಿದ್ರು. ಪಕ್ಷದ ಕಾರ್ಯಕ್ರಮ ಅಂತ ಮಾಡಿದ್ರು. ಅದು ಈ ಸಂದರ್ಭದಲ್ಲಿ ನಾವು ಖಂಡಿಸಬೇಕಾಗ್ತದೆ.
ಅದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಯೋಜನೆ. ಅದು ಶಿಷ್ಟಾಚಾರ ಉಲ್ಲಂಘಿಸಿದರೆ ನೀವೊಬ್ಬರು ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ, ನೀವು ಯಾರ್ದಾರ ಪ್ರಚೋದನೆ ಒಳಗಾಗಿದ್ದು ಮಾಡಬಾರ್ದಾಗಿತ್ತು. ನೀವು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಅಧಿಕಾರಿಗಳು, ರಾಜ್ಯ ಸರ್ಕಾರದ ಮಂತ್ರಿಗಳು ತಾವೇ ಮಾಡಿ ತಮ್ಮ ನೇತೃತ್ವದಲ್ಲೇ ಆಗಲಿ. ಆದ್ರೆ ಇದೇನು ನೀವು ಉದ್ಘಾಟನೆ ಮಾಡಿದಿರಿ, ಅದು ಭಾರತೀಯ ಜನತಾ ಪಕ್ಷದವರೇ ಪಕ್ಷದ ವತಿಯಿಂದ ಬ್ರಿಡ್ಜ್ ಕಟ್ಟಿಸ್ಯಾರ ಅನ್ನಂಗೆ ನೀವು ಉದ್ಘಾಟನೆ ಮಾಡಿದಿರ ಅದನ್ನು. ಅದು ಇವತ್ತು ಎಲ್ಲ ಜನ ಇವತ್ತೆಲ್ಲ ಅದನ್ನು ಅಲ್ಗಳ್ತಾ ಇದ್ದಾರೆ, ಆ ಥರ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಇದನ್ನೂ ಅದೇ ಥರ ನೀವು ಪ್ರಚಾರ ಕೊಡಕ್ಕೆ ಹೋಗಬೇಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಪಾಣಿ ಇದು ಕೊಟ್ಟಲ್ಲ ಮನೆ ಪತ್ರಗಳು, ಅದು ಅಲ್ಲಿ ಯಾರ್ದೋ ಸರ್ಕಾರಿ ಕಾರ್ಯಕ್ರಮ ಏನು, ಅಲ್ಲಿ ಯಾರು ಬಿಜೆಪಿ ಕರೆದಿಲ್ಲ, ಎಲ್ಲರೂ ಕಾಂಗ್ರೆಸ್ನವರೇ ಇದ್ರು. ಕಾಂಗ್ರೆಸ್ ಮಯ ಕಾರ್ಯಕ್ರಮ. ಅಲ್ಲಿ ಇವರು ಮಲ್ಲಿಕಾರ್ಜುನ್ ಖರ್ಗೆ ಇದಕ್ಕೆ ಸಂಬಂಧ ಇಲ್ಲ ಡೈರೆಕ್ಟ್ ಆಗಿ, ಅವರು ಬಂದಿದ್ರು. ಮತ್ತು ಅದು ಸರ್ಕಾರಿ ಕಾರ್ಯಕ್ರಮ ಇರ್ಬೇಕಾದ್ರೆ ಕಾಂಗ್ರೆಸ್ನವ್ರು ಯಾಕಿದ್ರು ಅಲ್ಲಿ?
ಅಲ್ಲಿ ಲೋಕಲ್ ಎಲ್ಲರಿಗೂ ಹೇಳಿರ್ತಾರೆ, ಯಾರು ಸಾಂವಿಧಾನಿಕ ಹುದ್ದೆಗಳಲ್ಲಿದ್ದಾರೆ ಎಲ್ಲರಿಗೂ ಹೇಳಿರ್ತಾರೆ. ನಾನು ಹೇಳಿದ್ದು ಇಲ್ಲಿ ಸಾಂವಿಧಾನಿಕ ಹುದ್ದೆಯಲ್ಲಿ ಇರೋರಿಗೆ ಕರಿಬೇಕಾಗಿತ್ತು ಅಂತ ಹೇಳ್ತಾ ಇದ್ದೇನೆ. ಶಿವಾನಂದ ಪಾಟೀಲ್ ಕರಿಬೇಕಾಗಿತ್ತು, MP ಪಾಟೀಲ್ರಿಗೆ ಕರಿಬೇಕಾಗಿತ್ತು, ಎಲ್ಲ ಶಾಸಕರು, ಜಿಲ್ಲೆ ಶಾಸಕರಿಗೆ ಕರಿಬೇಕಾಗಿತ್ತು. ಅವರು ತೊಗೊಂಡು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೊಂದು ಗೌರವ ಇರ್ತಿತ್ತು. ಹೊನಗನಹಳ್ಳಿ ಬ್ರಿಡ್ಜಿಂದ. ಮತ್ತೇನು ಕೇಳೋದು ಕೇಳಿ ಸರ್.
ಸರ್, ಈಗ ಕೇಂದ್ರ ಸರ್ಕಾರ ಪ್ರತಿ ತಾಲೂಕು ಕ್ಷೇತ್ರಕ್ಕೆ 10 ಕೋಟಿ ಫಂಡ್ ಕೊಟ್ಟಿದೆ ರಸ್ತೆ, ಗ್ರಾಮೀಣ ರಸ್ತೆಗಳ ಸುಧಾರಣೆ. ಆ ರಸ್ತೆ ಸುಧಾರಣೆ ಕಾರ್ಯಕ್ರಮಗಳಿಗೆ ಆಯಾ ಶಾಸಕರು, ಸಚಿವರು, ನಿಮ್ಮವರು ಚಾಲನೆ ಕೊಡ್ತಿದ್ದಾರೆ. ಅದು ಕೇಂದ್ರದ ಅನುದಾನ ಆದರೂ ನನ್ನ ಒಂದು ಹೆಸರು ಹಾಕ್ತಾ ಇಲ್ಲ, ನನಗೆ ಒಂದು ಆಹ್ವಾನ ಕೊಡ್ತಾ ಇಲ್ಲ, ಕೇಂದ್ರದ ಹೆಸರನ್ನು ಹಾಕ್ತಾ ಇಲ್ಲ ಅಂತ ಸಂಸದರು ಈ ಹಿಂದಿನ ಒಂದು ಪ್ರೆಸ್ ಮೀಟಲ್ಲಿ ಆರೋಪ ಮಾಡೋದು ನಿಮ್ಮ ಶಾಸಕರ ವಿರುದ್ಧ.
ನನಗೆ ತಿಳಿದ ಮಟ್ಟಿಗೆ ಇಂಡಿಯಲ್ಲಿ ಒಂದು ಕಾರ್ಯಕ್ರಮ ಆಯಿತು, ರೋಡ್ ಇದ್ರದ್ದು. ಅವಾಗ ಜಿಗಜಿಣಗಿ ಸಾಹೇಬರಿಗೆ ಆಹ್ವಾನ ಇತ್ತು, ಆ ಕಾರ್ಡು ನಮ್ಮ ಕಡೆ ಇದಾವೆ, ಆದರೆ ಅವರು ಅಲ್ಲಿ ಹೋಗಲಿಲ್ಲ.
ಅಲ್ಲ, ಹೋಗೋದು ಎರಡನೇ ಮಾತು. ಅಟ್ಲೀಸ್ಟ್ ಇದು ಕೇಂದ್ರ ಸರ್ಕಾರದ ಅನುದಾನ ಅಂತ ಹೇಳಿ.
ಅದೇ ಸರ್, ಶಿಷ್ಟಾಚಾರ ಪ್ರಕಾರ ಇವ್ರಿಗೆ ಆಹ್ವಾನ ಮಾಡಿದ್ರು.
ಒಂದು ಶಿಷ್ಟಾಚಾರದ ಪ್ರಕಾರ ಒಂದು ಪ್ರಧಾನಿ ಮೋದಿ ಅವ್ರ ಫೋಟೋ ಬಳಸಲ್ಲ, ಕೇಂದ್ರ ಸರ್ಕಾರದ ಲೋಗೋ ಬಳಸಲ್ಲ ಅಂದ್ರೆ ನಿಮ್ಮ ಹತ್ರ ದುಡ್ಡು ಇಲ್ಲ, ದುಡ್ಡು ಕೊಟ್ಟವ್ರ ಹೆಸರು ಹೇಳಲ್ಲ ಅನ್ನಂಗಾಯ್ತು.
ಈಗ ಕೇಂದ್ರ ಸರ್ಕಾರ ಕೊಟ್ಟ ದುಡ್ಡು ನಮ್ಮದೇ, ನಾವು ಕೊಟ್ಟಂತ GST, ನಾವು ಕೊಟ್ಟಂತ ಟ್ಯಾಕ್ಸನ್ನೇ ನಮಗೆ ವಾಪಸ್ ಕೊಡ್ತಾರೆ.
ಹೇಳ್ರಿ, ಇದು ಕೇಂದ್ರ ಸರ್ಕಾರದ ಇಲ್ಲಿ ಯಾರು ಕೊಡಲ್ಲ, ಯಾರು ಕೊಡಲ್ಲ, ನೀವು ಕೊಡಲ್ಲ ಅದನ್ನ.
ಕೇಂದ್ರ ಸರ್ಕಾರ ಏನು ಅಲ್ಲಿ ಖಜಾನೆಯಿಂದ ಕೊಡಂಗಿಲ್ಲ ಅವ್ರದ್ದು, ನಮ್ಮದೇ ಸರ್ಕಾರ ದುಡ್ಡು ನಮಗೆ ವಾಪಸ್ ಕೊಡ್ತಾರೆ. ಹಾ,
ನೀವು ನಮ್ಮ ಟ್ಯಾಕ್ಸ್ ಕೊಡ್ತೀರಿ.
ಅದು ನೀವು ಅಟ್ಲೀಸ್ಟ್ 10 ಕೋಟಿ ರೂಪಾಯಿ ನಮ್ಮ ಹತ್ರ ದುಡ್ಡು ಇದೆಯೋ ಇಲ್ಲೋ ಗೊತ್ತಿಲ್ಲ, ಕೇಂದ್ರ ಸರ್ಕಾರ 10 ಕೋಟಿ ಕೊಟ್ಟಿದೆ ಅಂತ ಹೇಳಬೇಕಲ್ಲ ಸೌಜನ್ಯ.
ಮತ್ತ ಭಾಷಣದಲ್ಲಿ ಹೇಳಿ CRF fund, ಅದ್ರ ಹೆಸರೇ CRF ಫಂಡ್ ಸರ, ಅದ್ರ ಹೆಸರೇ ಕೇಂದ್ರ ಸರ್ಕಾರದ ರಸ್ತೆ, ಗ್ರಾಮೀಣ ರಸ್ತೆ ಯೋಜನೆ ಫಂಡ್ ಅಂತ ಹಾಕಿರ್ತಾರೆ ಬೋರ್ಡಲ್ಲಿ ಸರ.
ಯಾರು ಹೇಳಿಲ್ಲ ಅಂತ. ಈಗ ಅಟ್ಲೀಸ್ಟ್ ಸೌಜನ್ಯಕ್ಕೆ ಒಂದು ಸಂಸದರ ಹೆಸರು, ಸಂಸದರ ಹೆಸರು ಅಥವಾ ಪ್ರಧಾನಿ ಅಥವಾ ಮೋದಿ ಹೆಸರು.
ಅದ್ರ ಬೋರ್ಡ್ ಹೆಸರೇ, ಅಧಿಕಾರಿಗಳು ಆ ಕೆಲಸ ಮಾಡಿರ್ತಾರೆ, ಮಾಡೇಬೇಕು ಅವರು. ಅದ್ರ ಹೆಸರೇ CRF fund.
ರಸ್ತೆಗೆ ಓಡಾಡೋರಿಗೆ ಗೊತ್ತಾಗಲ್ಲ ಇದು ರಾಜ್ಯದ ಅಂತ ತಿಳ್ಕೊಂಡ್ಬಿಡ್ತಾರೆ.
ಹಾಕಿರ್ತಾರೆ. ಅಲ್ಲಿ ಎಲ್ಲ ಬೋರ್ಡ್ಗಳಿದಾವ, ಸಿಮೆಂಟ್ನಲ್ಲಿ ಬರ್ಸಿದ್ದಾರೆ. CRF fund, ರಾಜ್ಯ ಸರ್ಕಾರದ ಫಂಡ್, ಸಂಸದರ ಫಂಡ್, ಶಾಸಕರ ಫಂಡ್ ಹಾಕಿದ್ದಾರೆ.
ಅವ್ರು ಅದು ಹಾಕಿಲ್ಲ ಅಂತಾರೆ ಅವರು.
ಅವ್ರು ಕಾಣ್ತಾ ಇಲ್ಲ, ಏನು ಮಾಡೋದು?
ನೋಡ್ರಿ, ಈಗ ಇಂಡಿ ಬ್ರಾಂಚ್ ಕೆನಾಲ್ಗೆ 2,500 ಕೋಟಿ ರೂಪಾಯಿ ಕೊಟ್ಟರು ಅಂದ ಕೂಡಲೇ ಕ್ರೆಡಿಟ್ಗಾಗಿ ಪೈಪೋಟಿನ ಸ್ಟಾರ್ಟ್ ಮಾಡ್ಯಾರ.
ಪೈಪೋಟಿಲ್ಲ, ನಾವು ಇದು ಪೈಪೋಟಿ ಎಲ್ಲ ವಿವರಣೆ ಕೊಡ್ತಾ ಇದ್ದೀವಿ ನಾವು.
ಈಗ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಅನ್ನೋದು ಅವ್ರು ಒಪ್ಕೋತಿರಲ್ವ?
ಅವರು ಪೈಪೋಟಿ ಯಾವಾಗ ಸ್ವಾಗತ ಮಾಡ್ತೀವಿ ಸರ್.
ಇದೇ ನಿಮ್ದೇ ರಾಜ್ಯ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಕೃಷ್ಣಾ ಜಲಾಂದೋಲನ ಅಂತ ಒಂದು ದೊಡ್ಡ ಸಂಕಲ್ಪ ಯಾತ್ರೆ ಬಿಜಾಪುರ ದರ್ಬಾರ್ ಮೈದಾನದಾಗ ಮಾಡಿದ್ರಿ. 75,000 ಕೋಟಿ ರೂಪಾಯಿ ಕೊಡ್ತೀವಿ ಅಂದ್ರಿ. ಎರಡು ಬಜೆಟ್ ಮುಗಿದು ಹೋದ್ವು, ಸಾಧನಾ ಸಮಾವೇಶ ಮಾಡ್ಕೊಂಡ್ರಿ, ಎಷ್ಟು ಅನುದಾನ ಇಟ್ಟಿರಿ?
ನೋಡಿ, ನಾನು ನಿಮ್ಗೆ ನೆನಪು ಮಾಡಿಕೊಡ್ತೀನಿ ಘಟನೆ. ಹೊಸಪೇಟದಿಂದ ಕೂಡಲ ಸಂಗಮರ್ಗೆ ಪಾದಯಾತ್ರೆ ಮಾಡಿದ್ರು. 50,000 ಕೋಟಿ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಕೊಟ್ಟೆ ಕೊಡ್ತೀವಿ ಸಿದ್ದರಾಮಯ್ಯವ್ರು ಹೇಳಿದ್ರು. MB Patil ನೀರಾವರಿ ಮಂತ್ರಿ ಆದರು. 50,000 ಕೋಟಿ ಖರ್ಚು ಮಾಡಿದ್ರು. ಅವ್ರು ಕೊಟ್ಟರು, ಇವ್ರು ಖರ್ಚು ಮಾಡಿದ್ರು. ಇಡೀ ಜಿಲ್ಲೆ ಅಲ್ಲ
ನೀವು ಮಾತಾಡೋದು ಒಂದ್ ಸ್ವಲ್ಪ ನಿಮ್ಮ ಶಬ್ದದ ಬಗ್ಗೆ ಇದು ಇರಲಿ. ಕೃಷ್ಣಾ ಒಂದೇ ಮೇಲ್ದಂಡೆ ಯೋಜನೆಗೆ 50,000 ಕೋಟಿ ಹೇಳಿರೋದು ಅಯ್ಯೋ, ಅದಕ್ಕೊಂದಕ್ಕೆ ಕೊಟ್ಟಿಲ್ಲ, ಅದು ರಾಜ್ಯದ ನೀರಾವರಿ ಯೋಜನೆಗಳಿಗೆ ಕೊಟ್ಟಿರೋದು.
ಹೇಳಿದರು. ಇಲ್ಲ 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 ಇಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ.
ಇಲ್ಲ ಇಲ್ಲ ಇಲ್ಲ, ಕೃಷ್ಣಾ ಮೇಲ್ದಂಡೆ ಯೋಜನೆಗಾಗಿ 50,000 ಕೋಟಿ ಅಂತ ಅವ್ರು ಹೇಳಿರೋದು.
ನಾನು ಬೇಕಾದ್ರೆ ಮುಂದಿನ ಸಲ ಇಲ್ಲ, ನಾನು ಬೇಕಾದ್ರೆ ಮುಂದಿನ ಸಲ ನಿಮಗೆ ದಾಖಲೆನೇ ಕೊಡ್ತೀನಿ. ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಕೊಟ್ಟಿದ್ದಾರೆ, ಪೂರ್ತಿ ಕೊಟ್ಟಿದ್ದಾರೆ.
ಅಷ್ಟು ಕೊಟ್ಟಿದಾರ.
ಅಂದ್ರೇನೆ ಇಲ್ಲಿ ಯೋಜನೆ MB Patil ನೇತೃತ್ವದಲ್ಲಿ 5 ವರ್ಷಗಳ ಸತತ 5 ವರ್ಷಗಳ ಕಾಲ ಅವರಿಗೆ ನೋಡಿ, ಅವ್ರಿಗೆ ಭಗೀರಥ ಜನ ಕರಿಬೇಕಂದ್ರೆ ಸುಮ್ಮನೆ ಕರೆಯಲ್ಲ, ದುಡ್ಡು ಇಲ್ದೇನೆ ಕೆಲಸ ಮಾಡಿದಾರಂತೆ ಕರಿತಾ ಇದ್ದಾರೆ.
ಆ ನಂತರ ಸರ್ಕಾರನೇ ರಾಜ್ಯದ ನೀರಾವರಿ ಯೋಜನೆಗಳಿಗಾಗಿ ಅಂತ ಹೇಳಿರೋದು ಸರ್. ಅಲ್ಲಲ್ಲ, ಅದನ್ನ ರಾಜ್ಯದ
ಈ ವರ್ಷ ಏನಾಗೈತಿ ಸರ್? ಇವಾಗ ಏನಾಗೈತೆ ಸರ್? ಈ ಕೆಲಸ ಆಗತ್ತವ ಏನ ಇಲ್ಲ?
ಅಲ್ಲಲ್ಲ, ಈಗ
ಕೆಲಸ ಆಗ್ಯಾವ, ಭಾಳಷ್ಟು ಆಗ್ಯಾವ. ನೀವು ಬಿಜಾಪುರ ಜಿಲ್ಲಾದವರೇ ಇದ್ದೀರಿ, ಬಿಜಾಪುರ ಜಿಲ್ಲಾದಾಗ ಓಡಾಡಿ ನೋಡ್ರಿ, ಎಲ್ಲೆಲ್ಲಿ ಊರು ಊರಿಗೆ ಕೆನಾಲ್ ಆಗ್ಯಾವ.
ಆಯ್ತ್ರಿ ಗಣ್ಯಾರ ಸರ್, ಈ 75,000 ಕೋಟಿ ಯಾವಾಗ ಕೊಡ್ತೀರಿ ಹೇಳ್ರಿ?
70,000 ಇಲ್ಲಿ ಹೇಳಿಲ್ಲ ನೀವು, ಇಲ್ಲ ಇಲ್ಲ.
ಯಾವುದು ನೀವು ನಾನು ಕೊಡ್ತೇವೆ ದಾಖಲೆ, ನಿಮಗ್ ಭಾಷಣದ ಪ್ರತಿ
ಆದ್ರೆ
ಪೂರ್ಣ ಮಾಡ್ತೀವಿ ಅಂತ ಹೇಳಿದ್ರು.
ಕೊಡ್ತದ ರಾಜ್ಯದ.
ಈ ಪೂರ್ಣ ಮಾಡ್ತಾರೆ, ಇನ್ನ 3 ವರ್ಷ ಟೈಮ್ ಇದೆ, ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ
ಹೇಳ್ರಿ ಹೇಳ್ರಿ ಹೇಳ್ರಿ, ಆಣೆ ಮಾಡಿರೋದು ಏನಂತ ಮಾಡ್ರಿ ಅದನ್ನ ಹೇಳ್ರಿ.
ಸರ್. ಇಲ್ಲಿ ಯೋಜನೆಗಳು ಪೂರ್ಣಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ತಿ 70,000 ಕೊಡ್ಲಿ, 1 ಲಕ್ಷ ಕೋಟಿ ಕೊಡ್ಲಿ, 50,000 ಕೊಡ್ಲಿ, ಮಾಡ್ತಾ ಇದ್ದಾರೆ.
ಅನುದಾನ ಎಷ್ಟು ಕೊಡ್ತೀನಿ ಅಂತ ಹೇಳಿರಿ, ಅದನ್ನ ಹೇಳ್ರಿ.
ಈಗಾಗಲೇ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಯಾವ ಕೆಲಸ ನಿಂತಿಲ್ಲ.
ಅಲ್ಲಲ್ಲ, ನೀವು ಆಯ್ತು ಆಯ್ತು ಸರ್, ನೀವು ಪ್ರತಿಜ್ಞೆ ಏನ್ ಮಾಡಿದ್ರಿ ಅದನ್ನ ಹೇಳ್ರಿ ಸರ್.
ಪ್ರತಿಜ್ಞೆ ಪೂರೈಸ್ತಾ ಇದ್ದಾರೆ, ಪ್ರತಿಜ್ಞೆಯಿಂದ ಹಿಂದೆ ಸರಿಯುವುದಿಲ್ಲ
2 ವರ್ಷ ಎಷ್ಟ್ರ ಇಟ್ರಿ ಅದನ್ನ ಹೇಳ್ರಿ.
ಸರ್. ಖರ್ಚು ಮಾಡಿದ್ದಾರೆ, ಮುಂದಿನ ಸಲ ನಿಮ್ಗೆ ಡಿಟೇಲ್ ಕೊಡ್ತೀನಿ, ಹೋದ ಪೀರಿಯಡ್ದು ಕೊಡ್ತೀನಿ, ಈ ಪೀರಿಯಡ್ದು ಕೊಡ್ತೀನಿ.
ಈ ಎಷ್ಟ್ರ ಖರ್ಚು ಎಷ್ಟ್ರ ಅದ ಹೇಳ್ರಿ. ಈಗ ಎರಡು ಬಜೆಟ್ನೊಳಗೆ
ನೋಡ್ರಿ, ನಿಮಗೆ ನಾನು
ನೀವೇ ಇಡ್ಬೋದಾಗಿತ್ತು. ಒಂದ್ 2,000 ಕೋಟಿ ಕಾಲುವೆ ನವೀಕರಣಕ್ಕೆ ಇಡ್ಬೋದಾಗಿತ್ತಲ್ಲ.
ಈಗ ನೋಡ್ರಿ, ಇವತ್ತಿನ ಪತ್ರಿಕಾಗೋಷ್ಠಿ ನಂದು ಇಷ್ಟೇ ದಾಖಲೆ ತಂದೆ. ಮುಂದಿನ ಸಲ ಪತ್ರಿಕಾಗೋಷ್ಠಿ ಮಾಡಿ ಹೋದ ಸಲದ್ದು 13ರಿಂದ 18 ಖರ್ಚು ಎಷ್ಟಾಗಿದೆ, ಈಗ 2023ರಿಂದ ಇಲ್ಲಿವರೆಗೆ ಎಷ್ಟಾಗಿದೆ ದಾಖಲೆನೇ ಕೊಡ್ತೀನಿ ನಿಮ್ಗೆ.
ಅಲ್ಲಲ್ಲ, ಈಗ ನಾನ ಸರ್, ಈಗ ಕೇಂದ್ರ ಸರ್ಕಾರ 2,500 ಕೋಟಿ ಕೊಡೋದನ್ನ ಇದಕ್ಕಿಂತ ಮುಂಚೆ ನಿಮ್ಮವ್ರು 2,500 ಕೋಟಿ ಕೊಟ್ಟಿದ್ರೆ ಮುಗಿದೋಗಿತ್ತು
ಮಾಡ್ತಾ ಇದ್ದಾರೆ, ಮೇಂಟೆನೆನ್ಸ್ ಆಗ್ತಾ ಇದೆ, ಮೇಂಟೆನೆನ್ಸ್ ಆಗ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಕರ್ತವ್ಯ ಇದೆ ಸರ್. ಅದೇನು 14 ಲಕ್ಷ ಕೋಟಿ ಸೂಟ್ ಮಾಡಕ್ಕೆ ಅಟ್ಟೆ ಇಲ್ಲ ಅವರು.
ಸರ್. ಅವ್ರ ಕರ್ತವ್ಯ ಸರ್,
ಯಾರ್ದಾರು ಉದ್ಯಮಿಗಳದ್ದು ಸಾಲ ಸೂಟ್ ಮಾಡಕ್ಕಿಲ್ಲದ ದುಡ್ಡು ನಮಗೂ ಕೊಡ್ಬೇಕು ಅವರು.
ಅವ್ರ ಕರ್ತವ್ಯ ಪೂರೈಸಿ ಅದು ನಿಮ್ಮ ಬಗ್ಗೆ ಪ್ರಶ್ನೆ ಇರೋದು.
ಅದೇ ಎಲ್ಲಿ ಪೂರೈಸ್ತಾರೆ? 14 ಲಕ್ಷ ಕೋಟಿ ದುಡ್ಡು ಉದ್ಯಮಿಗಳಿಗೆ ಕೊಡ್ತಾ ಇದ್ದಾರೆ, ಪೂರೈಸಿ ಇದು ಸೂಟ್ ಮಾಡ್ತಾ ಇದ್ದಾರೆ.
ಅವ್ರ ಕರ್ತವ್ಯ ಇವತ್ತು ಅಲ್ಲಲ್ಲ, ಅವ್ರ ಕರ್ತವ್ಯ ಹೇಳಿದ್ರ ಅವ್ರೀಗ
ಅರೆ ಅದಕ್ಕೆ ಇಲ್ಲ ದುಡ್ಡು ನಮಗೂ ಕೊಡ್ಬೇಕು ಅವರು. ನಮ್ಮ ಕರ್ತವ್ಯದ 2,500 ಕೋಟಿ ತಗೊಳ್ಳೋದು ಕರ್ತವ್ಯ ನಮ್ಮದು ಇದು.
ಅವ್ರ ಕರ್ತವ್ಯನೇ DPR ready ಮಾಡಿ ಕಳಿಸ್ರಿ ಅಂತ ಹೇಳಿರೋದು.
ಅವ್ರದ್ದು ಕೊಡೋ ಕರ್ತವ್ಯ, ಅವ್ರದ್ದು ಕೊಡೋ ಕರ್ತವ್ಯ, ಅವ್ರದ್ದು ಕೊಡೋ ಕರ್ತವ್ಯ, ನಮ್ಮದು ತಗೊಳ್ಳೋ ಕರ್ತವ್ಯ.
ನಿಮ್ಮ ಕರ್ತವ್ಯ ಹೇಳ್ರಿ. 2 ವರ್ಷ ಆಯ್ತಲ್ರಿ, ನಿಮ್ ಕರ್ತವ್ಯ ಹೇಳ್ರಿ. ಏನಂತ ಹೇಳಿ ಈಗ ಹೇಳ್ರಿ,
ಮಾಡಿದೀವಿ ಸರ್, ಮಾಡಿದೀವಿ,
ಸರ್, ಈಗ ಈಗ ಅವ್ರು ಕೇಳ್ತಾರಲ್ಲ, ಅದಕ್ಕೆ ಪೂರಕವಾಗಿ ಈಗ ಕೇಂದ್ರ ಅಂತೂ 2662 ಕೋಟಿಗೆ DPR ಮಾಡಿ ಕೊಡಿ ಅಂತ.
ಈ 2 ವರ್ಷದೊಳಗೆ ನಿಮ್ ಕರ್ತವ್ಯ ಏನ್ರಿ?
ಕೊಡಿ ಅಂತ ಹೇಳಿದಾರೆ.
ಈಗ ನಿಮ್ ಕೆಲಸ ಇರೋದು, ನೀವು ಯಾವಾಗ ಮಾಡಿಸ್ತೀರಾ ಅದನ್ನ? ನಿಮ್ ಪಾಲ್ದು ಯಾವಾಗ ಕೊಡ್ತೀರಾ? ಅದು 60-40 ಯೋಜನೆ ಮೋಸ್ಟ್ಲಿ.
ಮೂರೇ ದಿವಸ ಆಗ್ಯದ ಆ ಸೂಚನೆ ಬಂದು, ಮೂರೇ ದಿವಸ ಆಗ್ಯದ.
ಅದು
ಭಾಳ ಅರ್ಜೆಂಟ್ ಮಾಡ್ತಾರೆ. ನಿನ್ನೆ ನಾನು ಕೆಲವು ಶಾಸಕರಿಗೆ ಮಾತಾಡಿದೆ, ಭಾಳ ನಾವು ಫಾಲೋಅಪ್ ಮಾಡಿ ಭಾಳ ಅರ್ಜೆಂಟ್ ಮಾಡಿಸ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದು ನಾವು ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ರು. ಒಪ್ಕೊಂಡಿದ್ದಾರೆ. ನಾವು ಅದನ್ನೆಲ್ಲ ಪ್ರಸ್ತಾವನೆ ಸಲ್ಲಿಸಿ ಆದಷ್ಟು ಬೇಗನೆ ಯೋಜನೆ ಜಾರಿ ಮಾಡ್ತೀವಿ ಅಂತ ಹೇಳಿದಾರೆ ಅವರು.
ಅವರು ಅಟ್ಟೆ ಅರ್ಜೆಂಟ್ ಮಾಡ್ತಾರಂತ ಅನಿಸ್ತದ.
ಅವ್ರ ಮತಕ್ಷೇತ್ರದ ಕೆಲಸ ಅದು ಮಾಡಬೇಕಲ್ಲ ಅವರು, ಅರ್ಜೆಂಟ್ ಅದ ಅವ್ರಿಗೆ, ರೈತರ ಸಮಸ್ಯೆಗಳು ಪರಿಹಾರ ಮಾಡ್ಬೇಕಲ್ಲ.
ಅಲ್ಲ, ಮತ್ತೆ ಇನ್ನೊಂದು ಜಲಜೀವನ್ ಯೋಜನೆ ಆತಲ್ಲ, ಆ ಥರ ಆಗ್ಬಾರ್ದು ಅಂತ ಹೇಳಿ ಅಷ್ಟೇ.
ಜಲಜೀವನ ಯೋಜನೆ ಬಗ್ಗೆ ಕೇಂದ್ರ ಸರ್ಕಾರದ ಯೋಜನೆ ಅದು ಒಂದು ಒಳ್ಳೆ ಒಳ್ಳೆ ಯೋಜನೆನೇ ಅದು.
ಅನುಷ್ಠಾನ ರಾಜ್ಯ,
ಆದರೆ ಇಂಪ್ಲಿಮೆಂಟೇಷನ್ ಅದು ಸರಿಯಾಗಿ ಆಗಿಲ್ಲ
ಅದೇ ರಾಜ್ಯ ಸರ್ಕಾರ ಮಾಡಿದ್ದದು ಅನುಷ್ಠಾನ.
ಸರ್. ರಾಜ್ಯ ಸರ್ಕಾರನೇ ಮಾಡಿದೆ,
ಅದೇ ಅದು ಫೇಲ್ ಆಗಿದೆ ಅಂತ
ಫೇಲ್ ಆಗಿಲ್ಲ, ಡಿಲೇ ಆಗಿದೆ ಅಷ್ಟೇ, ವಿಳಂಬ ಆಗಿದೆ.
ಬಹುತೇಕ ಎಲ್ಲ
ಇಲ್ಲ, ವಿಳಂಬ ಆಗಿದೆ, ಫೇಲ್ ಆಗಿಲ್ಲ,
ಅಲ್ಲ, ಇದು ಅದೇ ತರ ಮತ್ತೆ ನವೀಕರಣ ಕಾರ್ಯ.
ವಿಳಂಬ ಆಗ್ತದೆ. ಕೆಲವರಲ್ಲಿ ಬೇಗ ಬೇಗನೆ ಆಗಿದೆ, ಕೆಲವು ಕಡೆ ವಿಳಂಬ ಆಗಿದೆ.
ಈಗ ಒಟ್ಟಾರೆ ಇದು ಜಿಲ್ಲೆಗೆ ಬಹಳ ಒಳ್ಳೆ ಕೆಲಸನೇ ಈಗ ಏನು ಕಾಲುವೆ ನವೀಕರಣ.
ಹಾಂ ಹಾಂ ಭಾಳ ಒಳ್ಳೆ.
ಆದ್ರೆ ಇದು ಕಾಂಗ್ರೆಸ್ ಬಿಜೆಪಿ ಜಿದ್ದ ಜಿದ್ದಲ್ಲಿ ಮತ್ತೆ ಅಲ್ಲ, ಅದ್ ಮತ್ತೆ ಆಮೇಲೆ ಕಾಲುವೆ ಮತ್ತೆ ಅದ್ರ ಪೂರ್ತಿ
ಜಿದ್ದ ಜಿದ್ದ ಇಲ್ಲ ಸರ್, ಒಟ್ಟ ಇಲ್ಲ. ಇಲ್ಲ, ಜಿದ್ದ ಜಿದ್ದಿಲ್ಲ. ನಾನು ಇವತ್ತು ಹೇಳ್ತೀನಿ, ನಾನು ಜಿಗಜಿಣಗಿ ಅವ್ರ ಹೇಳಿಕೆ ಸ್ವಾಗತ ಮಾಡ್ತೇನೆ, ಆದರೆ ಸಹಯೋಗದೊಂದಿಗೆ ಮಾಡ್ಬೇಕು. ಅವ್ರು ನಾನು ಒಬ್ಬನೇ ಮಾಡೀನಿ ಅಂತ ಏನು ಪ್ರಚಾರ ಕೊಡ್ತಾ ಇದ್ದಾರೆ, ಅದಕ್ಕೆ ನಾವು ವಿವರಣೆ ಕೊಡ್ತಾ ಇದ್ದೀವಿ.
ಬಟ್ ಅವರು ಸಂಸದರು ಎಲ್ಲೋ ನಾನು ಒಬ್ಬನೇ ಮಾಡೀನಿ ಅಂತ ಹೇಳಿಲ್ಲ.
ಒಬ್ರಿಗೆ ಯಾವ್ದು ಆಗಲ್ಲ ಸರ್.
ನಾನೇ ಮಾಡೀನಿ ಅಂತ ಹೇಳ್ಯಾರ ಅವರು.
ಅಲ್ಲ, ಸಂಸದರು ಹೇಳಿಲ್ಲ,
ನಿಮ್ಮದೇ ಪೇಪರ್ದಾಗ ಬಂದದ ಇವತ್ತು,
ಅಲ್ಲ,
ಸಂಸದರು
ನಿಮ್ಮದೇ ಪೇಪರ್ದಾಗ ಅದ, ನಾ ಬೇಕಾದ್ರೆ ತೋರಿಸ್ತೀನಿ.
ಲೆಟರ್ ಕೊಟ್ಟಿದೀವಿ ಅಂತ ಲೆಟರ್ ಕೊಟ್ಟು
ಲೆಟರ್ ಕೊಟ್ಟಿದ್ದೀವಿ, ಟ್ರೈ ಮಾಡಿ ಅಂತ.
ಮೋದಿಯವರು ಆ ಲೆಟ್ರು ಕೈಯಾಗ ಹಿಡ್ದಿಲ್ರಿ.
ಒತ್ತಡ ಹೇರಿರಿ, ಒತ್ತಡ ಹೇರಿದೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ.
ಅದೇ ಮೋದಿಯವರು ಆ ಲೆಟ್ರು ಕೈಯಾಗ ತಗೊಂಡಿಲ್ಲ, ಇವ್ರು ಎಂದಿಂದೋ ಒಂದು ಫೋಟೋ ಹಾಕ್ಯಾರ ಅದಕ್ಕೆ ಕಾರ್ಯಕರ್ತರು. ಯಾವ ಸಂಸದ್ ಒಂದು ವಿಷಯ ಇವತ್ತು ಹಾ ಹಾ ಕೊಟ್ಟಿದಾರ, ಕೊಟ್ಟಿವಿ,
ನಿಮ್ ಶಾಸಕರ ಲೆಟರ್ಗಳು ಸಿಎಂಗೆ ಖುದ್ದಾಗಿ ಕೊಟ್ಟಿದ್ದಾರೆ, ಒಂದು ಫೋಟೋ ಕೊಡ್ರಿ. ಅಲ್ಲ, ಅದೇ ಈ ಲೆಟರ್ ಖುದ್ದಾಗಿ ಕೊಟ್ಟಿರೋದು ಒಂದು ಫೋಟೋ ಕೊಡ್ರಿ.
ಖುದ್ದಾಗಿ ಕೊಟ್ಟು.
ಮತ್ತೆ
ಅಲ್ಲಲ್ಲ, ತಡ್ರಿ ತಡ್ರಿ, ಖುದ್ದಾಗಿ ಕೊಡ್ಲಾರ್ದೇನು ಅದ್ರ ಮೇಲೆ ಬರೆದು ಕೊಟ್ರೆ?
ಅಲ್ಲ, ಮತ್ತೆ ಲೆಟರ್ ಕೊಡ್ತಾರೆ ಯಾರಾದ್ರೂ
ಫೋಟೋ ಮಾಡೋದು, ಪ್ರಚಾರ ತಗೊಳ್ಳೋದು ಹ್ಯಾಬಿಟ್ ಇಲ್ಲ ನಮ್ಮ ಮಂದಿಗೆ. ಅದು ನಾವು ಕೆಲಸ ಆಗ್ಬೇಕಷ್ಟೇ. ಫೋಟೋ ಪ್ರಿಯರಲ್ಲ ನಾವು, ಪ್ರಚಾರ ಪ್ರಿಯರು ಅಲ್ಲ. ಕೆಲಸ ಮಾಡೋದು ಅಷ್ಟೇ ಗೊತ್ತು ನಮಗೆ. ಒಂದು ವಿಷಯ ಸರ್, ಇನ್ನೊಂದು ವಿಷಯ ಮುಗಿದ ಒಂದು ನಿಮಿಷ ಏನೋ ಒಂದು ಕೇಳಿದ್ರಲ್ಲ. ಹಾಂ, ಸೆಂಟ್ರಲ್ ಗೌರ್ಮೆಂಟ್ 11 ವರ್ಷಗಳ ಕಾಲ ಎಷ್ಟು ಜನ ಮಂತ್ರಿಗಳು ಇದು ಮತ್ತು ಎಷ್ಟು ಜನ MPಗಳು, 545 ಜನರೊಳಗೆ, ರಾಜ್ಯಸಭಾ 248ರಾಗ ಎಷ್ಟು ಜನ ಮೋದಿಯವ್ರು ಹೋಗಿ ಇವತ್ತಿನ ತನಕ ಭೇಟಿಯಾಗಿ ಯಾವ ಪ್ರಸ್ತಾವನೆ ವಿನಂತಿ ಮಾಡ್ಯಾರ ಸಾಧ್ಯ ಇದೆಯಾ? ಎಷ್ಟು ಜನರಿಗೆ MPಗಳಿಗೆ ಭೇಟಿಯಾಗಿದ್ದಾರೆ ಪ್ರಧಾನಮಂತ್ರಿಗಳು?
ಅಲ್ರಿ, ಇದು ಜಿಗಜಿಣಗಿ ಅವ್ರು ಭೇಟಿ ಭೇಟಿಯಾಗಿದ್ದೆ ಇದು.
ಎಂದೋ ಒಮ್ಮೆ ಆರ್ಸ್ ಬಂದಾಗ ಭೇಟಿಯಾಗಿದ್ದ ಹಳಿ ಫೋಟೋ ಅದು.
ಫಸ್ಟ್ ಟೈಮ್ ಅದು MP ಆದ.
ಈಗ ಟೊಪ್ಪಿಗೆ ಹಾಕೋದು ಬಿಟ್ಟಾರ ಅವರು. ಅದು ಟೊಪ್ಪಿಗೆ ಹಾಕದಂತ ಫೋಟೋ ಅದು. ಟೊಪ್ಪಿಗೆ ಹಾಕ್ತಿದ್ರು ಅವಾಗ 3 ವರ್ಷದಿಂದ, ಅವಾಗಿನ ಫೋಟೋ ಅದು.
ಈಗ ಸಂಸದರು ಕಿವಿ ಮಾತೇನು?
ಕಿವಿ ಮಾತು ವಿನಂತಿ, ಪ್ರಚಾರ ಪ್ರಿಯರಾಗಬೇಡ್ರಿ.